50ರ ಅಂಕಲ್ 18ರ ಹುಡುಗಿ ಜೊತೆ ಎಸ್ಕೇಪ್. 50ರ ವಯಸ್ಸಿನ ಅಂಕಲ್ಗೆ 18ರ ಎಳೆ ಹುಡುಗಿ ಬೇಕಾಗಿತ್ತು. ತನ್ನ ಮೊಮ್ಮಕ್ಕಳ ವಯಸ್ಸಿನ ಹುಡುಗಿಯ ಜೊತೆ ಅಂಕಲ್ ಲವಿ ಡವಿ ಆಗಿದ್ದು, ಅಷ್ಟೇ ಅಲ್ಲದೆ ಈಗ ಎಸ್ಕೇಪ್ ಕೂಡ ಆಗಿದ್ದಾನಂತೆ. ಎಸ್, ಇಂತಹ ವಿಚಿತ್ರ ಘಟನೆಯೊಂದು ಹುಬ್ಬಳ್ಳಿಯಲ್ಲಿ ನಡೆದಿದ್ದು, ಹುಬ್ಬಳ್ಳಿಯ ಚಾಲುಕ್ಯ ನಗರದ ದೀಪಕ್ ಹಾಗೂ ಶೀತಲ್ ದಂಪತಿಯ ದ್ವಿತೀಯ ಪುತ್ರಿಯಾದ ಕರಿಷ್ಮಾ ನಾಪತ್ತೆಯಾದ ಯುವತಿಯಾಗಿದ್ದಾಳೆ. ಹುಬ್ಬಳ್ಳಿಯ ಚಾಲುಕ್ಯ ನಗರದ 50 ವರ್ಷದ ಪ್ರಕಾಶ್ ಗೋಪಿನೇ ಕರಿಷ್ಮಾ ತಲೆ ಕೆಡಿಸಿದ ಅಂಕಲ್ ಆಗಿದ್ದು, 3 ವರ್ಷದ ಹಿಂದೆ ಪ್ರಕಾಶ್ ಗೋಪಿ ಕರಿಷ್ಮಾಳ ಹಿಂದೆ ಬಿದ್ದು ಪೀಡಿಸುತ್ತಿದ್ದನಂತೆ. ಈ ವಿಚಾರ ಕರಿಷ್ಮಾಳ ಮನೆಯಲ್ಲಿ ತಿಳಿದಾಗ ಈತನ ವಿರುದ್ಧ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿತ್ತು. ಇದಾದ ನಂತರ ಹುಡುಗಿಯನ್ನ ಮಹಾರಾಷ್ಟ್ರದ ಅಜ್ಜಿಯ ಮನೆಗೆ ಕಳುಹಿಸಿ ಕೊಡಲಾಗಿತ್ತು. ಅಲ್ಲಿಂದಲೇ ಹುಡುಗಿ ಈಗ ಎಸ್ಕೇಪ್ ಆಗಿದ್ದಾಳೆ. ಅಂಕಲ್ ಪ್ರಕಾಶ್ಗೆ ಮದುವೆಯಾಗಿ ಈಗಾಗಲೇ ಇಬ್ಬರು ಮಕ್ಕಳಾಗಿದ್ದಾರೆ. ಆದರೂ ಕೂಡ ಚಿಕ್ಕ ವಯಸ್ಸಿನ ಹುಡುಗಿಯ ಮೇಲೆ ಈತನಿಗೆ ವ್ಯಾಮೋಹ ಹೆಚ್ಚಿದ್ದು, ಕಳೆದ ವರ್ಷ ಈ ವಿಚಾರವಾಗಿ ಪ್ರಕಾಶ್ ಮೇಲೆ ಪೋಕ್ಸೋ ಪ್ರಕರಣ ಸಹ ದಾಖಲಾಗಿತ್ತು. ಬಡ ಕರಿಷ್ಮಾಳ ತಂದೆ ತಾಯಿ ಕಳೆದ 40 ದಿನದಿಂದ ಊಟ ನಿದ್ರೆ ಬಿಟ್ಟು ಬೀದಿ ಬೀದಿಗಳಲ್ಲಿ ಮಕ್ಕಳ ಫೋಟೋವನ್ನ ಹಿಡಿದು ನಮ್ಮ ಮಗಳನ್ನ ಯಾರಾದರೂ ನೋಡಿದ್ದೀರಾ ಎಂದು ಅಲೆಯುತ್ತಿದ್ದಾರೆ. Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.